ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಂದು ಗಂಡ್ಮಕ್ಳ ಆಟನ ಬರೀ ಮೂರು ಜನನೇ ಆಡ್ತಿದ್ದಾರೆ. ಹಂಗಾರೆ ಯಾರು ಗಂಡಸ್ರೇ ಇಲ್ವಾ ಕುಂದಾಪುರದಲ್ಲಿ?
ಆ ಗೋಣಿಚೀಲ ಕೊಡಿ.
ಅಳೆ ಅಳೆ ಅಳೆ. ಹೊಸದು ನಿಂತ ಮೇಲೆ ಖುಷಿ.
ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Divya jayanand. ಇವತ್ತು ನಾವು ಹೊರಟಿರೋದು ಕುಂದಾಪುರದ ಬೋರ್ಡ್ ಹೈಸ್ಕೂಲ್, ಅಂದ್ರೆ ನಮ್ಮದೇ ಜೂನಿಯರ್ ಕಾಲೇಜಲ್ಲಿ ನಡೀತಿರೋ ಲಗೋರಿ ಫಂಕ್ಷನ್ಗೆ. ಸೊ ಯಾರೆಲ್ಲ ಅಟೆಂಡ್ ಮಾಡಿದ್ರಿ ಆಲ್ರೆಡಿ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಹೋಯ್ ಆಟ ಆಡುವ, ಮಾತಾಡುವ.
9 ಗಂಟೆಗೆ ಸ್ಟಾರ್ಟ್ ಆಗಿ ಲಗೋರಿ ಗೇಮಿಗೆ ಇವಾಗ ಗಂಟೆ 11 ಆಯ್ತು. 11 ಗಂಟೆಗೆ ಹೋಗ್ತಾ ಇದ್ದೀವಿ. ಏನಾಗುತ್ತೆ ನೋಡಿ, ಆಲ್ಮೋಸ್ಟ್ ಎಲ್ಲ ಆಟನೂ ಎಂಡ್ ಆಗಿತ್ತೇನೋ. ಇವಾಗ ಹೋಗೋದು ಊಟಕ್ಕೆ. ಊಟ ಊಟ.
ಒಂದ್ಸಲ ಜೋರಾದ ಗಟ್ಟಿ ಚಪ್ಪಾಳೆಯ ಸಂಭ್ರಮದ ನಡುವೆ ಸರ್ಕಾರಿ ಟೀಮ್ ಕ್ಯಾಪ್ಟನ್ ಯಾರದು ಈ ಬೊಮ್ಮೆಯಲ್ಲಿ.
ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆಯನ್ನು ಆಚರಿಸಿಕೊಳ್ಳಲಾಗ್ತಾ ಇದೆ. ಕಳೆದ 7 ವರ್ಷಗಳಿಂದ ನಮ್ಮ ಭಾಷೆಯನ್ನು ಉಳಿಸಬೇಕು, ಬೆಳೆಸಬೇಕು ಎನ್ನುವ ದೃಷ್ಟಿಯಲ್ಲಿ ಈ ಜಿಲ್ಲೆ, ಈ ತಾಲೂಕು ಬನ್ನಿ. ಗುರಿ ಇಟ್ಟು ಹೊಡೆಯುವ ಸ್ಪರ್ಧೆಯಲ್ಲಿ ಪ್ರಥಮ
ಅಲ್ಲ, ನಾನಾದ್ರೆ ಇತ್ತಲ್ಲ ಚಚ್ಚಿ ಬಿಸಾಕ್ತಿದ್ದೆ.
ಅರುಣ್ ಶೆಟ್ರೆ ಹೇಳಿ.
ವಿಜೇತರಿಗೆ ಅಭಿನಂದನೆಗಳು. ವಿಜೇತರು ಅಟೆನ್ಷನ್. ಒಂದು ಕೈಯನ್ನು ಮೇಲಕ್ಕೆತ್ತಿ ಮಕ್ಕಳೇ.
ಬಲಗೈ ಬಲಗೈ ಮೇಲಕ್ಕೆ.
ಬಲಗೈಯನ್ನು ಮೇಲಕ್ಕೆತ್ತಿ ಸಂಭ್ರಮಿಸಿ, ಖುಷಿ ಪಡಿ.
ಬಲಗೈ ಮೇಲಕ್ಕೆ, ಬಲಗೈ.
ಬಲಗೈಯನ್ನು ಮೇಲಕ್ಕೆತ್ತಿ ಖುಷಿ ಪಡಿ, ಸಂಭ್ರಮಿಸಿ.
ಟಾಟಾ ಮಾಡಿ, ಟಾಟಾ ಮಾಡಿ, ಕೈ ಮೇಲೆತ್ತಬೇಕು. ಎಸ್.
ಕಳೆದ ವರ್ಷ ಸಂಘಟಿಸಿಕೊಂಡು ಈ ವರ್ಷ ಎರಡನೇ ಬಾರಿ ರಾಜೀವ್ ಕುಮಾರ್ ಕುಂದಾಪುರ. ವಿಜೇತರು ಗೋಣಿಚೀಲ ಓಟದ ಸ್ಪರ್ಧೆ ಬಾಲಕರ ವಿಭಾಗದಲ್ಲಿ ಶ್ರೀಕಾಂತ್ ಸಿಕೆ, ರಾಜೀವ್ ಕುಂದಾಪುರ. ಆ ಗೋಣಿಚೀಲ ಕೊಡಿ. ಮುಂದಿನ ಸಾಲಿನ ಲಯನ್ಸ್ನ ನಿವೃತ್ತ ಗವರ್ನರ್ ನಮ್ಮ ಹೆಮ್ಮೆಯ ರಾಜೀವ್ ಕೋಟ್ಯ ಜ್ಯೋತಿ ಬನ್ನಿ. ಮಹಿಳೆಯರ ಮುಂದಿನ ಬಹುಮಾನ ಪಡೆದ ವಿನಂತಿಗಳು. ಮತ್ತೆ ಕುಂದಾಪುರ ಪಟ್ಟಣ
ಲೇಖಾ,
9-12 ಸ್ಕೋರ್.
ಏ ವಿನೋದ್ ಕಾಂಬ್ಳೆ! ಯಾ ಯಾ ಯಾ, ವಿನೋ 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 ವಿನೋ, ಕಮ್ ಆನ್!
ಕೊಂಡಿನಾಯ್ ಪಟ್ಟಿ, ಕಮ್ ಆನ್!
10-13.
ಕೊಂಡಿನಾಯ್, ಕೊಂಡಿನಾಯ್, ಕಮ್ ಆನ್!
20-13.
Try try. ನೀವೆಂತಕ್ಕೆ ಬಂದದ್ದಂತ ನಂಗೆ ಗೊತ್ತೇ ಆಗ್ಲಿಲ್ಲ ನೋಡಿ.
ಆಕ್ಚುಲಿ ಇದು ಗಮ್ಮತ್ತಿರೋದು, ಒಂದೇ ಪಾರ್ಟಿಸಿಪೇಟ್, ಒಬ್ರೇ ಇರೋದು, ಒಬ್ರೇ ಓಡೋದು. ಇದು ಆಕ್ಚುಲಿ ಗಮ್ಮತ್ತಾಗಿರೋದು. ನಿತಿಮಾ, ನಿತಿಮಾ, ಆಲ್ the best. ಯಾರಿಲ್ಲ, ಯಾರಿಲ್ಲ, ಹೋಗಿ ಹೋಗಿ. ಅವರು ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ ಎಲ್ಲ ಗೇಮಲ್ಲೂ. ಲೇಖ ಅವ್ರಿಗೆ ದೊಡ್ಡ ಚಪ್ಪಾಳೆ ಮೂಲಕ. Lekha, come on, you can. Lekha bro. ಅಯ್ಯಯ್ಯೋ, ಸ್ಟಾರ್ಟೇ ಆಗ್ಲಿಲ್ಲ. ಅಯ್ಯಯ್ಯೋ ಅಂಕಲ್, ನೀ ಸಾರಿ ಸರ್. ಏಯ್, ನಾನ್ ನೀವೇ ಫಸ್ಟ್ ಅಂತ ಮಾಡ್ರೆ ಮರ ಸಾಯ್ಲಿ.
ಮತ್ತೊಮ್ಮೆ ಶುರು ಮಾಡಿದ್ದಾರೆ, because ಒಂದ್ಸಲ ಅವ್ರು ವಿಸಿಲ್ ಹಾಕದೆ ಓಡಿದ್ರಂತೆ. Ready, steady. ಲೇಖ ಲಾಸ್ಟೇ ಬರೋದು, ಆವಾಗ ಫಸ್ಟ್ ಎಂತಕ್ ಬಂದದಂದ್ರೆ ಅವ್ರೊಬ್ರೇ ಹೊಡಿದ್ ಅದಕ್ಕೆ. <laughs> Okay, better luck next time. ಅಂತ ಅವಸ್ಥೆ ಮಾರೆ, ಬರೀ ಮೂರೇ ಜನ ಆಡ್ತಿದ್ರು ಅವಾಗಿಂದ, ಯಾರು ಗಂಡಸಿಲ್ವಾ ಹಂಗಾದ್ರೆ?
ಪ್ರತಿಯೊಂದು ಗಂಡ್ಮಕ್ಳ ಆಟನ ಬರೀ ಮೂರ್ ಜನನೇ ಆಡ್ತಿದ್ದಾರೆ. ಹಂಗಾರೆ ಯಾರು ಗಂಡಸ್ರೇ ಇಲ್ವಾ ಕುಂದಾಪುರದಲ್ಲಿ?
ಏಯ್!
ನಮ್ಮ ಟೀಮ್ನ ಸಸ್ತಿಗಿದ್ದಾರೆ. ಸೊ ಸಪೋರ್ಟ್ ಮಾಡೋಣ. ಅಂಡ್ ಫುಲ್ ಅಗ್ರೆಸಿವ್ ಆಗಿದ್ದಾನೆ, ಫುಲ್ ಮುಖ ನೋಡಿ ಯಬ್ಬ. Yes, come on Swastik, you can do it. ಏಯ್ ನಾವಾರೆ ಮಾರೆ, ಏ ಇಂಚಿನ ಮಾರೆ, ಏಯ್ ಇದೆಂತ ಜನ ಮಾರೆ? ಅಲ್ಲ ಪಾಪ, ಎಂತ ಮಕ್ಕಳನ್ನು ಹೆದರಿಸುದು? ಇರ್ಲಿ. No, Swastik, last. To be frank, it's okay.
ನಾನು ಎಲ್ಲ ಆಟನೂ ಆಡ್ಬೇಕಂತಾನೆ ಬಂದಿರೋದು. ಆಮೇಲೆ ಏನನ್ಸ್ತು ಅಂದ್ರೆ ಸುಮ್ಮನೆ ಮೈ ಕೈ ಮುರ್ಕೊಂಡು ನಾಳೆ ಅದೇ ಕೆಲ್ಸಕ್ಕೆ ಹೋಗ್ಬೇಕು, ಯಾರು ಹಂಗ್ ಮಾಡ್ತಾರೆ ಅಲ್ವಾನ?
ಹೌದು.
ಅದಕ್ಕಿಂತ ಮುಚ್ಕೊಂಡು ನಾವು ನೋಡ್ತಾ ಕುತ್ಕೊಳ್ಳೋದೇ ಒಳ್ಳೇದು.
ಯಾಚೋಡ್ ವಿಂಜತ್ತ ಸೆಕೆಂಡ್ ಆನ್.
ನಿಧಿ, ನಿಧಿ, ಅಲ್ಲ ಈಚೆ ಬಪ್ಪುದಲ್ಲ ಮರೆ, ಆಚೆ ಬಪ್ಪುದು.
ಹಾ ತೋಚ ಸಾಂಚಿ ಒಳಗೆ ಫಸ್ಟ್.
ಓ ತಣ್ಣು ಸಬ್ಸ್ಕ್ರೈಬ್ ಕರ್ ಮಳೆ. ಸೂಪರ್ ಕೇಳ. ಹಳೆ ಹಳೆ ಹಳೆ.
ಹಿರಿಯರ ನನ್ನ ಕಡೆ ಆಡ್ತಾ ಅಜ್ಜಿ ಇಲ್ಲೇ ಆಡ್ತಾ ಇದ್ದಾರೆ, ಕೈ ತಟ್ಟಿ ಅಲ್ಲ.
ಅಯ್ಯೋ ಅಯ್ಯೋ,
ಹಾ, ಓಕೆ ಓಕೆ.
ಏನೋ ಸ್ಟ್ರೈಟ್ ಸ್ಟ್ರೈಟ್ ಹೋಗ್ಬೋದು, ಸ್ಟ್ರೈಟ್ ಸ್ಟ್ರೈಟ್.
ಕಲ್ಲೂರು ತಂಡವನ್ನು ಮುನ್ನಡೆಸ್ತಾ ಇದ್ರ ಸವಿತಾ. ಕಲ್ಲೂರು ಪಂಚಾಯತ್ ಅಧ್ಯಕ್ಷ ಗಿರೀಶ್ ನಾಯ್ಕ, ಗಿರೀಶ್.
ಜನಪರ ಕಾಲೇಜಿನ ಪುರಸಮಿತಿ ರಮೇಶ್ ಸಾಹೇಬ್, ಅಭಿಷೇಕ್ ಸಾಹೇಬರನ್ನ ವೇದಿಕೆಗೆ ಬರಮಾಡಿಕೊಳ್ತೇವೆ. ಬನ್ನಿ ಸರ್. ಚಂದನ ಕೊಡಿಸ್ಕೊಂಡು.
सांगलेला सांगलेला इथे असं असं ना. हा वाच वाच जल जल.
ಎಷ್ಟು ಮಾಡ್ತೆ ಸ್ಪೋರ್ಟ್ಸ್ ನಮ್ಗೆ. ನಮ್ಮ ವಿನೋದ್ ಆಕ್ಚುಲಿ ನನ್ನ ಕಸಿನ್, ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತಾನೆ ಎಲ್ಲದ್ರಲ್ಲೂ.
ಏ ಫಸ್ಟ್.
ಫಸ್ಟ್ ಇವಾಗ.
ಗೌರವಾನ್ವಿತ ASN.
ಊಟ ಇಲ್ಲೇ ಇದ್ದಿತ್ತು. ಕೊಚ್ಚಕ್ಕಿ ಬೇಕಾದವ್ರಿಗೆ ಕೊಚ್ಚಕ್ಕಿ, ವೈಟ್ ರೈಸ್ ಬೇಕಾದವ್ರಿಗೆ ವೈಟ್ ರೈಸ್, ಆಮೇಲೆ ಕ್ಯಾಬೇಜ್ ಪಲ್ಯ, ಚಟ್ನಿ, ಉಪ್ಪಿನಕಾಯಿ.
ಕರೆಕ್ಟ್ ಕರೆಕ್ಟ್ ಉಂಡ್ ಕೇಳಿ ಅವ್ರ ಹತ್ರ ಈಗ. ಹಾಯ್ ಪ್ರದೀಪ್ ಶೆಟ್ರೆ, ಎಲ್ಲರೂ ಊಟಕ್ಕೆ ಕಳಿಸಿ ಫಸ್ಟ್ ಅವರಿಗೆಲ್ಲ.
ಓ. ಏಳೇಳು ಸಲ ಉಂಡಾಯ್ತೆ, ಸ್ವಲ್ಪ ಉಂಡದ್ದಲ್ಲ.
ಪ್ರದೀಪ್ ಶೆಟ್ರೆ, ಹಗ್ಗ ಜಗ್ಗಾಟ ಎಷ್ಟೊತ್ತಿಗೆ ಪ್ರಾರಂಭ ಮಾಡಿದ್ರಿ?
ಮಹಿಳೆಯರಿಗೆ ತುಂಬಾ ಖುಷಿಯಾಗಿದೆ. ಯಾಕಂತ ಹೇಳಿದ್ರೆ ಬೆಳಿಗ್ಗೆ ಅಷ್ಟೊಂದು ಜೋರು ಮಳೆ ಇದ್ರೂ ಕೂಡ ಈ ಕಾರ್ಯಕ್ರಮಕ್ಕೆ ಅವರು ಛಲ ಬಿಡದೆ ಅವರ ಛಲವನ್ನು ನೋಡಿ ಮಳೆ ನಿಂತಿದೆ ಅನ್ಸುತ್ತೆ. ಸೊ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ತುಂಬಾ ಎಂಜಾಯ್ ಮಾಡಿದ್ವಿ. ಮಳೆಯಲ್ಲೂ ಥ್ರೋಬಾಲ್ ಆಟ ಆಡಿರೋದು ಇದೇ ಫಸ್ಟ್ ಟೈಮ್. ತುಂಬಾ ಖುಷಿ ಆಯ್ತು. ನಾವು ಥ್ರೋಬಾಲ್ ವಿನ್ನರ್ಸ್ ಆಗಿದ್ದೇವೆ. ಕಾರ್ಯಕ್ರಮಕ್ಕೆ ವರುಣ ದೇವರಿಗೂ ಧನ್ಯವಾದವನ್ನು ಅರ್ಪಿಸುತ್ತಾ ಮತ್ತೆ ಬಂದವರಿಗೆಲ್ಲ ಸಪೋರ್ಟ್ ಮಾಡಿದ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತೇನೆ. ಈ ತರ ಕಾರ್ಯಕ್ರಮಗಳು ಇನ್ನೂ ಮುಂದಕ್ಕೂ ಆಯೋಜನೆ ಮಾಡ್ತಾ ಇರಲಿ. ದೇವರು ನಿಮಗೆ ಶಕ್ತಿಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ನಿಮ್ಗೆಲ್ಲರಿಗೂ ಧನ್ಯವಾದ. ನನ್ನ ಹೆಸರು ವಿಶಾಲ್.
ಕಲಾಕ್ಷೇತ್ರ ಕುಂದಾಪುರದವರು ಆಯೋಜಿಸಿರುವ ಈ ಲಗೋರಿ ಆಟಕ್ಕೆ ಈ ವರ್ಷ ನಾನು ಭಾಗವಹಿಸಿದ್ದೀನಿ.
ಕುಕ್ವಾಡಿ ವಿದ್ಯಾರ್ಥಿಗಳು
ಸೊ ನಂಗೆ ತುಂಬಾ ಖುಷಿ ಆಗ್ತಿದೆ. ಫಾರ್ the first time ಎಷ್ಟೋ ವರ್ಷಗಳ ಹಿಂದೆನೆ ಈ ಗೇಮ್ಸ್ ಎಲ್ಲ ನಾವು ಆಡೋದನ್ನೇ ಬಿಟ್ಟಿದ್ದೀವಿ ಕಂಪ್ಲೀಟ್ ಆಗಿ. ಏನಕ್ಕಂದ್ರೆ ಈಗಿನ ಕಾಲದಲ್ಲಿ ಫುಲ್ ಮೊಬೈಲ್ ಯೂಸ್ ಮಾಡ್ತಿದ್ದಾರೆ ಎಲ್ಲರೂ ಕೂಡ.
ಎಸ್, ಈಗಾಗಲೇ ಬೆಳಗಿನ ಸಮಯದಲ್ಲಿ ಅತ್ಯಂತ ರೋಚಕವಾಗಿ ಪ್ರಾರಂಭಿಸಿಕೊಂಡು ತದನಂತರದಲ್ಲಿ ಯಶಸ್ವಿಯಾಗಿ ಮುಕ್ತಾಯಗೊಂಡ ಥ್ರೋಬಾಲ್ ಮಹಿಳೆಯರ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನ ಗಳಿಸಿಕೊಂಡ ತಂಡ ಮತ್ತು ದ್ವಿತೀಯ ಸ್ಥಾನ ಗಳಿಸಿಕೊಂಡ ತಂಡಗಳನ್ನ ಪ್ರಶಸ್ತಿ ಪ್ರದಾನ ವೇದಿಕೆಗಾಗಿ ಅತ್ಯಂತ ಗೌರವದಿಂದ ನಾವು ಆಹ್ವಾನಿಸ್ತಾ ಇದ್ದೇವೆ.
ಪ್ಲೀಸ್ ಯಾರಾದ್ರೂ ಪ್ರತಿ ವರ್ಷ ಇವರ ಈ ಒಂದು ಛಲಕ್ಕೆ, ಇದು ಮಳೆ ಬಂದ್ರೂ ಕೂಡ ಅವ್ರು ಛಲ ಬಿಡದೆ ಇದನ್ನ ನಡ್ಕೊಂಡು ಮಾಡ್ತಾ ಇದ್ದಾರೆ. ಪ್ಲೀಸ್ ಪ್ರತಿ ವರ್ಷನೂ ಬಂದು ಭಾಗವಹಿಸಿ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಗಂಡಸರಿಗಿಂತ ಜಾಸ್ತಿ ಹೆಣ್ಮಕ್ಳು ತುಂಬಾ ಸ್ಪೋರ್ಟಿವ್ ಆಗಿ ತಗೊಂಡು ಆಡೋಕ್ ಬರ್ತಿದ್ದಾರೆ. ಅದೇ ತುಂಬಾ ಖುಷಿ ಆಗುತ್ತೆ. ಅಂಡ್ ನೆಕ್ಸ್ಟ್ ವರ್ಷನೂ ಇದೇ ತರ ಚೆನ್ನಾಗಿ ನಡೆಸಿ ಕಾರ್ಯಕ್ರಮ.
ದ್ವಿತೀಯ ಸ್ಥಾನವನ್ನು ಗಳಿಸಿಕೊಂಡ ತಂಡ ಈ ಪಂದ್ಯಾಟದಲ್ಲಿ ಆಲೂರು ಟೀಮ್, ಆಲೂರು ಟೀಮ್ ತಂಡ.
Thank you. ನಾನು ಇವತ್ತು ಆಕ್ಚುಲಿ ಗೋಣಿಚೀಲ ಓಟ ಮತ್ತೆ ಮಡಿಕೆ ಹೊಡೆಯೋದು, ಟೈರ್ ಓಡಿಸೋದು, ಅದರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೆ. ಅಂಡ್ ಈಗ ಹಗ್ಗ ಜಗ್ಗಾಟ ಶುರು ಆಗುತ್ತೆ, ಅದ್ರಲ್ಲಿ ಕೂಡ ನನ್ನ ಹೆಸರನ್ನು ಕೊಟ್ಟಿದ್ದೀನಿ.
ಉಳಿದ ಆಟಗಾರ್ತಿಯರು, ಉಳಿದ ಆಟಗಾರ್ತಿಯರು ವೇದಿಕೆಗೆ ಬಂದು ಪ್ರಶಸ್ತಿ ಪತ್ರವನ್ನ, ಪದಕಗಳನ್ನ ಸ್ವೀಕರಿಸಿಕೊಂಡು ಹೋಗುವಂತೆ ಕೇಳಿಕೊಳ್ಳಲಾಗಿದೆ.
ಯಾವ್ದ್ರಲ್ಲೂ ವಿನ್ ಆಗಿಲ್ಲ, ಬಟ್ ನಾನು ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಸೊ ನಂಗೆ ಹೆಮ್ಮೆ ಇದೆ ಅದ್ರಲ್ಲಿ. Thank you. Divya Jayanand.
Praveen ಕಳಿಸ್ಕೊಡಿ.
Thank you.
ಆಯ್ತು, ಇಲ್ಲಿ ಗೋಪಾಲ್ ಶೆಟ್ರೆ.
ಹೋಯ್.
ಆಯ್ತಲ್ಲ, ಮಕ್ಕಳ ಆಟಲ್ವಾ? ಇಲ್ಲಿ ಒಂದು ಮಹಿಳೆಯರದು ಸ್ಟಾರ್ಟ್ ಮಾಡ್ತೇವೆ ಫಿಸ್ಟರ್ಸಿಗೆ.
ಅಲ್ಲೇ ಅಲ್ಲೇ ಹಾಕ್ತೀರಾ?
ಹೌದು, ಇಲ್ಲ ಇಲ್ಲ.
ಹಗ್ಗ ಜಗ್ಗಾಟದ ಮಹಿಳಾ ತಂಡಗಳಿಗಾಗಿ
ನಿಧಿ ನಿಧಿ.
ಮಹಿಳೆಯರ ಮಡಿಕೆ ಒಡೆಯುವ ಸ್ಪರ್ಧೆಯಲ್ಲಿ ಗೆದ್ದವರನ್ನ ಪ್ರಶಸ್ತಿ ಪ್ರದಾನ ವೇದಿಕೆಗೆ ಆಹ್ವಾನಿಸಿ.
ನಿಂತ್ಕೋಬಾರ್ದು. ಪದೇ ಪದೇ ಹೇಳುವ ಸಂಪ್ರದಾಯ ನಮ್ಮ ಹತ್ರ ಇಲ್ಲ. ಹಿಂದೆ ಬರ. ಉದ್ದೇಶವನ್ನು ಇಟ್ಕೊಂಡು, ಅಂದ್ರೆ ತಮಾಷೆಗಾಗಿ ಅಥವಾ ಮೋಜಿಗಾಗಿ ಮಾಡುವಂಥದ್ದಲ್ಲ, ಒಳ್ಳೆ ಒಂದು ಉದ್ದೇಶವನ್ನು ಇಟ್ಕೊಂಡು ಕಿಶೋರ್ ಕುಮಾರ್ ಮತ್ತು ಅವರ ತಂಡ ನಮಗೆ ಮೊದಲ ಹೆಸರು.
ಪ್ರಕಟಿಸಿಕೊಳ್ಳಲಿಕ್ಕೆ ಸಂತೋಷ ಆಗ್ತಾ ಇದೆ. ಇಷ್ಟೊಂದು ಸಕ್ಸಸ್ ಇವತ್ತು ಸಾಧ್ಯ ಇದೆ ಅಂದ್ರೆ ಆ ಎಲ್ಲ.
ಸಾಂಗ್. ಹಾ.
ಸಬ್ಸ್ಕ್ರೈಬ್ ಕರ.
ಹಾ.
ದಿವ್ಯಾಕ ಫಾಸ್ಟ್ ಫಾಸ್ಟ್ ದಿವ್ಯಾಕ ದಿವ್ಯಾಕ ತಾಂಡ ತಾಂಡ ದಿವ್ಯಾಕ ತಾಂಡ ಬಿಡ್ಬೇಡಿ ಬಿಡ್ಬೇಡಿ ಎಳೀರಿ ದಿವ್ಯಾಕ.
ಬಟರ್ಫ್ಲೈ ನಿರಾಯಾಸವಾಗಿ ಪ್ರಥಮ ಸುತ್ತನ್ನು ಕೊಡ್ತಾ ಇದೆ. ಬಟರ್ಫ್ಲೈ ನಿರಾಯಾಸವಾಗಿ ವಿಜಯವನ್ನು ಇದೆ. ಇಷ್ಟು ಹೊತ್ತಿಗೆ ನಡೆದಿರ್ತಕ್ಕಂಥ ಪಂದ್ಯಾಟ ಕೂಡ ಎಲ್ಲ ಒನ್ ಸೈಡ್ ಮ್ಯಾಚ್ ಆಗಿದೆ. ಇದೀಗ ಜಿದ್ದಾಜಿದ್ದಿನ ಹಣಾಹಣಿಗೆ ಎರಡು ಬಲಿಷ್ಠ ತಂಡಗಳು ಕೂಡ.
ಹಲೋ ಬಂಧುಗಳೇ, ನಮ್ಮ ವಿಶೇಷವಾದಂತಹ ಸಡಗರದ ಈ ಸಮಾರಂಭಕ್ಕೆ
ಈ ಒಂದು ಸಂಘಟನೆಯನ್ನು ಮಾಡಿ ಯಾರಿಗೂ ಯಾರನ್ನೂ ಕೂಡ ಅಗೌರವಿಸಿ.
ಫೈನಲ್ ಪಂದ್ಯಾಟಕ್ಕಾಗಿ ಪ್ರಥಮ ಸಿದ್ಧತೆ ಕಾರ್ಯವನ್ನು ಕರೀತಾ ಇದ್ದಾರೆ. ಅಂಕಣ ಪ್ರವೇಶವನ್ನು ಕಂಡುಕೊಳ್ಳಬೇಕಾಗಿದೆ.
ದ್ವಿತೀಯ ಸ್ಥಾನ ಯಾರು
ಸಿದ್ಧಿವಿನಾಯಕ.
ಎಸ್, ಕೊಪ್ಪಳಲ್ಲಿ ಬನ್ನಿ.
ಇವರೆಲ್ಲ ಬಡವರು, ನೀನ್ ಶ್ರೀಮಂತ.
ಅಲ್ಲಿ ಬನ್ನಿ ನೀವು ಈ ಸೈಡ್. Position position. ಕೊಪ್ಪಳಲ್ಲಿ ಬನ್ನಿ.
ಎಂತ ಇಂಟ್ರೆಸ್ಟಿಂಗ್ ಮ್ಯಾಚ್ ಅಲ್ಲ.
ನೋಡಿ, ಮುಂದಿನ ಪಂದ್ಯಾವಳಿ Hercules A and Hercules B, ನೀವು ತಯಾರಿರ್ಬೇಕು.
ಅವ್ರ ಕಾಲ್ ಪೆಟ್ಟಾಯ್ತು. ಬೇಕಿದ್ರೆ ಅವ್ರ ಹತ್ರ ಒಂದ್ ಮಾತು ಕೇಣ, ಅವ್ರ ಬದ್ಲಿಗೆ ನಾನು ಆಡ್ತೆ. ಒಂಚೂರು ಕೇಣೆ, ಅವ್ರ ಹತ್ರ ಕೇಣೆ, ಅವ್ರ ಬದ್ಲಿಗೆ ನಾನು ಆಡುದಾರ ಆಡ್ತೆ.
Hercules A and Hercules B.
ಅಣ್ಣ ನಮ್ಮ
ನೋಡಿ, ಎರಡು ತಂಡದ ಕ್ಯಾಪ್ಟನ್.
Divya Jayanand channel ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ರಾಜ.
ಕಲಾಕ್ಷೇತ್ರ.